ಧನ್ಯವಾದಗಳು. ಹಾಗೂ ಇದೇ ರೀತಿಯಾಗಿ ಈ ಕಾರ್ಯಕ್ರಮ ಉದ್ದೇಶಿಸಿ ಇನ್ನೋರ್ವ ಅತಿಥಿಗಳಾಗಿ ಹಾಗೂ ಯುವಕರ ಪ್ರೋತ್ಸಾಹಕರಾಗಿ ಆಗಮಿಸಿದಂತ ಶ್ರೀ ದೇವರಾಜ್ ಮೋದಿ ಗೊರೂರ್ ಅವರು ಕೂಡ ಈ ಕಾರ್ಯಕ್ರಮ ಉದ್ದೇಶಿಸಿ ಒಂದೆರಡು ಹಿತನುಡಿಯನ್ನು ಆಡ್ಬೇಕಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ.
ಮೊಟ್ಟ ಮೊದಲನೇದಾಗಿ ಗ್ರಾಮದ ಆರಾಧ್ಯ ದೈವನಾಗಿರ್ತಕ್ಕಂಥ ಶ್ರೀ ಮಾರುತೇಶ್ವರನ ಅಡಿದಾವರಿಗಳಿಗೆ ಎನ್ನ ಹಣೆಯನ್ನು ಹಚ್ಚಿ ನಮಸ್ಕರಿಸುತ್ತಾ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಈ ಒಂದು ಕ್ರೀಡಾ ಪಟುಗಳಿಗೆ ಮತ್ತು ಕ್ರೀಡಾ ಪ್ರೋತ್ಸಾಹ ಪ್ರೋತ್ಸಾಹಕರಿಗೂ ಕೂಡ ಈ ಒಂದು ಪುಷ್ಪ ನಮನವನ್ನು ಈ ವೇದಿಕೆಗೆ ಅರ್ಪಿಸುತ್ತಾ, ಮೊಟ್ಟ ಮೊದಲನೇದಾಗಿ ದೇಶದ ಬೆನ್ನೆಲುಬು ರೈತ ಮತ್ತು ದೇಶದ ಗಡಿಯಲ್ಲಿ ಭಾರತೀಯರನ್ನ ರಕ್ಷಣೆ ಮಾಡ್ತಿರ್ತಕ್ಕಂಥ ಎಲ್ಲ ನಮ್ಮ ಭಾರತೀಯ ಸೈನಿಕರಿಗೆ ಹಣೆಯನ್ನ ಹಚ್ಚಿ ನಮಸ್ಕರಿಸುತ್ತಾ, ಇವತ್ತಿನ ದಿನಮಾನದಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿಯೂ ಕೂಡ ಸರಿಸುಮಾರು ಎರಡ್ ಸಾವಿರದ ಏಳರಿಂದ ಇತ್ತೀಚೆಗೆ ಎಲ್ಲ ಆನ್ಲೈನ್ ಗೇಮ್ಗಳು ಬಂದಿತ್ತು. ಪ್ರತಿಯೊಬ್ಬರು ಇವತ್ತು ಸಿಟಿಯಲ್ಲಿರ್ತಕ್ಕಂಥ ಮಕ್ಕಳು ಇರ್ಬೋದು, ಹಳ್ಳಿಯಲ್ಲಿರ್ತಕ್ಕಂಥ ಮಕ್ಕಳು ಇರ್ಬೋದು, ಏನಾಗಿರಪ್ಪ ಅಂತಂದ್ರೆ ಕ್ರೀಡೆಯಿಂದ ದೂರ ಉಳಿತಾ ಇದ್ದಾರೆ. ಇವತ್ತು ಮೊಬೈಲ್ ಅಲ್ಲಿ ಪಬ್ಜಿ ಅಂತಕ್ಕಂಥ ಗೇಮ್ಗಳನ್ನ ಆಡ್ತಾ ಇರ್ಬೋದು, ಲೂಡೋ ಅಂತಕ್ಕಂಥ ಗೇಮ್ಗಳನ್ನ ಆಡ್ತಾ ಇರ್ಬೋದು. ಇವತ್ತು ದೈಹಿಕವಾಗಿ ಮಾನಸಿಕವಾಗಿ ಇವತ್ತು ಆಕ್ಟಿವ್ ಆಗಿ ಇರ್ಬೇಕು ಅಂತಂದ್ರೆ ಇವತ್ತು ಹೊರ ಅಂಗಳದಲ್ಲಿ ಬಂದು ಇವತ್ತು ಆಟ ಆಡ್ತಕ್ಕಂಥ ಮಕ್ಕಳು ಬಹಳ ಕಡಿಮೆ ಆಗ್ತಾ ಇದಾರೆ. ಹಿಂದಿನ ಒಂದು ಕಾಲದಲ್ಲಿ ಏನಿತ್ತಪ್ಪ ಅಂತಂದ್ರೆ ದೈಹಿಕವಾಗಿ ಪ್ರತಿಯೊಂದು ಗ್ರಾಮದಲ್ಲಿ ಗಟ್ಟಿಮುಟ್ಟಿ ಆಗ್ಲಿಕ್ಕೆ ಯುವಕರಿಗೆ ಗರಡಿ ಮನೆ ಅಂತಕ್ಕಂಥ ಸಾಕಷ್ಟು ಪ್ರತಿಯೊಂದು ಗ್ರಾಮದಲ್ಲಿಯೂ ಕೂಡ ಯೋಗಾಸನ ಮಾಡ್ಲಿಕ್ಕೆ ಇರ್ಬೋದು, ವ್ಯಾಯಾಮ ಮಾಡ್ಲಿಕ್ಕೆ ಇರ್ಬೋದು, ಆಟ ಆಡ್ಲಿಕ್ಕೆ ಇರ್ಬೋದು, ಕುಸ್ತಿ ಆಡ್ಲಿಕ್ಕೆ ಇರ್ಬೋದು, ಗರಡಿ ಮನೆ ಅಂತಂದೇಳಿ ಇರ್ತಿದ್ವು. ಇವತ್ತಿನ ಕಾಲದಲ್ಲಿ ಗರಡಿ ಮನೆಗಳೆಲ್ಲ ನಾಶ ಆಗಿ ಇವತ್ತು ಹೊರಗಡೆ ಬಂದು ಕಬಡ್ಡಿ ಅಂತಕ್ಕಂಥದ್ದು ಆಕ್ಚುಲಿ ಇವತ್ತು ಈ ಒಂದು ಆ ನಮ್ಮ ದೇಶೀಯ ಕ್ರೀಡೆ ಕಬಡ್ಡಿ, ಈ ಒಂದು ಕಬಡ್ಡಿ ಆಟ ಆಟ ಆಡೋದು ಕೂಡ ಇವತ್ತು ಅತಿ ಹೆಚ್ಚು ನಶಿಸಿ ಹೋಗ್ತಕ್ಕಂಥದ್ದು ಕೂಡ ಆಗ್ತಾ ಇದೆ. ಅಂತದ್ದು ಇವತ್ತು ಈ ಒಂದು ಕಾಮನೂರು ಗ್ರಾಮದಲ್ಲಿ ಇವತ್ತು ಕಬಡ್ಡಿ ಟೂರ್ನಮೆಂಟ್ ಅನ್ನು ಆಯೋಜನೆ ಮಾಡಿರೋದು ತುಂಬಾ ಹೃದಯದ ಸಂತೋಷವನ್ನು ತಂದಿರತಕ್ಕಂಥದ್ದು. ಇವತ್ತು ಪ್ರತಿಯೊಬ್ಬ ಮನುಷ್ಯನ ಸಾವಿರಾರು ನರನಾಡಿಗಳು ಏನದಾವು, ಪ್ರತಿಯೊಬ್ಬ ಮನುಷ್ಯನ ದೇಹದಲ್ಲಿರ್ತಕ್ಕಂಥ ಸಾವಿರಾರು ನರನಾಡಿಗಳು ಸಂಪೂರ್ಣವಾಗಿ ಕೆಲಸ ಮಾಡ್ಬೇಕು ಅಂತಂದ್ರ ಪ್ರತಿಯೊಬ್ಬ ಯುವಕರು ಯೋಗಾಸನದಲ್ಲಿ, ಕ್ರೀಡೆಯಲ್ಲಿ, ಕಬಡ್ಡಿ ಇರ್ಬೋದು, ಖೋಖೋ ಇರ್ಬೋದು, ಕ್ರಿಕೆಟ್ ಇರ್ಬೋದು, ವಾಲಿಬಾಲ್ ಇರ್ಬೋದು, ಅದೇ ಅದೇ ರೀತಿಯಿಂದ ಫುಟ್ಬಾಲ್ ಇರ್ಬೋದು, ಇನ್ನಿತರ ಹಲವಾರು ಕ್ರೀಡೆಗಳಲ್ಲಿ ಆ ದೈಹಿಕವಾಗಿ ತಮ್ಮನ್ನ ತಾವು ತೊಡಗಿಸ್ಕೊಂಡಾಗ ಏನಾಗುತ್ತಪ್ಪ ಅಂತಂದ್ರೆ ಇವತ್ತು ನಾವು ಸದೃಢವಾಗಿ ಆ ಕ್ರಿಯಾಶೀಲತೆಯಿಂದ ಒಳ್ಳೆಯ ಆ ಒಂದು ವ್ಯಕ್ತಿತ್ವ ಗಟ್ಟಿತನವನ್ನ ಮಾಡ್ಕೊಳ್ಬೇಕು ಅಂತಂದ್ರೆ ನಮಗೆ ಕ್ರೀಡೆ ಅತ್ಯಂತ ಅವಶ್ಯಕವಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಇವತ್ತು ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕ್ರೀಡೆಯ ಜೊತೆಗೆ ತಮ್ಮ ಬದುಕನ್ನ ತಾವು ಕೂಡ ಕಟ್ಕೋಬೇಕು. ಕೇವಲ ಆ ಕ್ರೀಡೆ ಅಂತಂದು ಹೇಳ್ಯಾರ ಅಂತಂದು ಹೇಳಿ ಬರೀ ದಿನನಿತ್ಯ ಮನೆ ಕೆಲಸ ಎಲ್ಲ ಬಿಟ್ಟು ಮನೆ ಕುಂತ್ಕೊಳ್ತಕ್ಕಂಥದ್ದು ಅಲ್ಲ, ಬರೀ ಆಟದಲ್ಲೇ ಭಾಗವಹಿಸ್ತಕ್ಕಂಥದ್ದು ಅಲ್ಲ. ನಿಮ್ಮ ಬಾಳಿನ ಶಿಲ್ಪಿಗಳು ನೀವೇ, ನಿಮ್ಮ ಮಕ್ಕಳ ಬಾಳಿನ ಶಿಲ್ಪಿಗಳು ಕೂಡ ತಂದೆ ತಾಯಿ ಜೊತೆಗೆ ಮಕ್ಕಳ ಕರ್ತವ್ಯ ಕೂಡ ಇರ್ತೈತಿ. ನೀವೇನು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಅದೇ ರೀತಿಯಾಗಿ ಪೊಲೀಸ್ ಆಗ್ಬೇಕು, ಅದೇ ರೀತಿಯಾಗಿ ನೀವು ಏನ್ ಗುರಿ ತಲುಪಬೇಕಂತೀರಿ, ನಿರ್ದಿಷ್ಟವಾಗಿ ಗುರಿಯನ್ನ ಇಟ್ಕೊಂಡು ಅದನ್ನ ನೀವು ಮುನ್ನಡೆಸಿದಾಗ ಮಾತ್ರ ಇವತ್ತು ಗುರಿ ಮುಟ್ಲಿಕ್ಕೆ ಸಾಧ್ಯ. ಅದಕ್ಕೋಸ್ಕರ ಒಂದು ಸುಂದರವಾದ ಕಲ್ಲು ಶಿಲೆ ಆಗ್ಬೇಕು ಅಂತಂದ್ರೆ ನಿರಂತರವಾಗಿ ಆ ಒಂದು ಕಲ್ಲಿಗೆ ಏನ್ ಹೋಗ್ತತಿ, ಉಳಿ ಪೆಟ್ಟು ಸುತ್ತಿಗೆಯಿಂದ ನಿರಂತರವಾಗಿ ಬಿದ್ದಾಗ ಆ ಒಂದು ಕಾಡ್ಗಲ್ಲು ಮೂರ್ತಿಯಾಗಿ ದೇವರ ಗುಡಿ ಕುಂತ್ಕೊಂಡು ಅಭಿಷೇಕ ಮಾಡಿಸ್ಕೊಳ್ತೈತಿ. ಅದರಂಗೆ ನಮ್ಮ ಜೀವನ ಕೂಡ ನಾವು ಒಂದು ಉನ್ನತವಾದ ಮಟ್ಟ ಮುಟ್ಟಬೇಕಂದ್ರೆ ಒಂದನೇ ಕ್ಲಾಸ್ನಿಂದ ಹಿಡಿದು ನಾವು ಡಿಗ್ರಿ ಮುಗಿಸಿ ತದನಂತರ ಕಾಂಪಿಟೇಟಿವ್ ಎಕ್ಸಾಮ್, ಇವತ್ತು ಯಾವ್ದು ಮನುಷ್ಯನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಸಾಧನೆ ಎಂಬುದು ಸಾಧಕನ ಸೊತ್ತೆ ಹೊರತು ಸೋಮಾರಿಯ ಸೊತ್ತಲ್ಲ ಅಂತಂದು ಹೇಳಿ ಇವತ್ತು ಪ್ರತಿಯೊಬ್ರು ಹೇಳ್ತಾರ. ಸಾಧನೆ ಅಂತಕ್ಕಂಥದ್ದು ಅದು ನಿರಂತರವಾಗಿ ಪ್ರಯತ್ನ ಇದ್ದಾಗ ಸಾಧನೆ ಮಾಡೋದೇನು ದೊಡ್ಡ ಇದಲ್ಲ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಇಲ್ಲಿ ಬಂದಿರತಕ್ಕಂಥ ಯುವಕರು ಛಲ ಬಿಡದ ನಿರಂತರವಾದ ಪರಿಶ್ರಮ ಜೊತೆಗೆ ಇರ್ಲಿ. ಆಟ ಅಂತ ನನ್ನ ಮೇಲೆ ಸೋಲು ಗೆಲುವು ಇದ್ದೇ ಇರ್ತೈತಿ. ಆ ಮತ್ತು ಆ, ಸೋಲು ಮತ್ತು ಗೆಲುವು ಒಂದೇ ನಾಣ್ಯದ ಎರಡು ಮುಖಗಳು. ದಯವಿಟ್ಟು ಇಲ್ಲಿ ಬಂದಿರತಕ್ಕಂಥವ್ರು ಯಾರು ಅಂಪೈರ್ಗೆ ವಾದ ಮಾಡೋದಾಗ್ಲಿ, ಜಗಳ ಮಾಡ್ಕೊಂಡು ಆಟನ ನಡಕ ನಿಲ್ಸೋದಾಗ್ಲಿ ಅದನ್ನ ಯಾವ್ದನ್ನ ಮಾಡ್ಬ್ಯಾಡ್ರಿ. ಈ ಒಂದು ಟೂರ್ನಮೆಂಟ್ ಯಶಸ್ವಿಯಾಗಿ ಸಂಪೂರ್ಣವಾಗಿ ಮುಗಿಯೋ ತನಕ ಇಲ್ಲಿ ನೆರೆದಿರ್ತಕ್ಕಂತ ಗ್ರಾಮಸ್ಥರು ಅವ್ರವ್ರ ಮಕ್ಕಳು ಕೂಡ ಈ ಒಂದು ಕಬಡ್ಡಿಯಲ್ಲಿ ಪಾರ್ಟಿಸಿಪೇಟ್ ಮಾಡಿರ್ತೀರಿ. ನೀವ್ಯಾರು ಆ ಪಾಲಕರು ಮಕ್ಕಳು ಕಟ್ಕೊಂಡು ಹೋಗಿ ಮೈದಾನಕ್ಕೆ ಇಳಿದು ಜಗಳ ಮಾಡೋದಾಗ್ಲಿ, ಆಟೋ ನಿಲ್ಸೋದಾಗ್ಲಿ ಇದು ಯಾವ್ದನ್ನು ಮಾಡಬಾರ್ದು. ಇದು ಫಸ್ಟ್ ಆಫ್ ಆಲ್. ಯಾಕಂದ್ರೆ ಗ್ರಾಮದ ಹಿರಿಯರ ಸಹಕಾರ ಬಹಳ ಮುಖ್ಯ ಆಗುತ್ತಾ. ಅದ್ರ ಜೊತೆಗೆ ಕ್ರೀಡಾಪಟುಗಳು ಯಾರು ನೀವು ನೀವು ಜಗಳ ಆಡ್ಕೊಂಡು ಇದನ್ನ ಮಾಡಬಾರ್ದು. ಅಂಪೈರ್ ನಿರ್ಣಯವೇ ಅಂತಿಮ ನಿರ್ಣಯ ಆಗಿರ್ತೈತಿ. ಇಲ್ಲೇನು ಅಂಪೈರ್ ಅಂಪೈರ್ ಅಂಪೈರ್ಗೆ ಯಾರು ಫೇವರ್ ಆಗಿರಂಗಿಲ್ಲ, ಎಲ್ಲರಿಗೆ ಸಮಾನವಾಗಿ ಒಂದು ನಿರ್ಣಾಯಕವಾದ ನ್ಯಾಯವನ್ನ ಕೊಡ್ತಿರ್ತಾರ. ಕೆಲವೊಂದೊಂದು ಟೈಮ್ ಒಳಗ ಅಚಾನಕ್ ಏನಾದ್ರೂ ಒಂದ್ ಸಣ್ಣ ಪುಟ್ಟ ಮಿಸ್ಟೇಕ್ ಆಗ್ತಿರ್ತಾವು, ಅವನ್ನೆಲ್ಲವನ್ನ ಸಹಿಸ್ಕೊಂಡು ಈ ಟೂರ್ನಾಮೆಂಟ್ ಅಚ್ಚುಕಟ್ಟಾಗಿ ಯಶಸ್ವಿ ಆಗ್ಬೇಕು. ಈ ಒಂದು ಟೂರ್ನಾಮೆಂಟ್ ನ ಆಯೋಜನೆ ಮಾಡಿರ್ತಕ್ಕಂತ ನಮ್ಮ ಆನಂದ ವಂಶಿಯವರ ಗೆಳೆಯರ ಬಳಗ ಪದ್ಮನಾಭ, ಶಿವಕುಮಾರ್, ಈ ಒಂದು ಗ್ರಾಮದ ಕಾಮನೂರು ಗ್ರಾಮದ ಎಲ್ಲ ಯುವಕರು ಕೂಡ ಒಂದು ಒಳ್ಳೆಯ ನಿರ್ಧಾರವನ್ನ ಮಾಡಿದ್ದಾರೆ. ಇದು ಇದು ಇಲ್ಲಿಗೆ ನಿಲ್ಲದೆ ಪ್ರತಿ ವರ್ಷ ಈ ಒಂದು ಮಾರುತೇಶ್ವರ ಕಾರ್ತಿಕೋತ್ಸವದ ಪ್ರಯುಕ್ತ ಪ್ರತಿ ವರ್ಷ ಕೂಡ ಈ ಒಂದು ಕಬಡ್ಡಿ ಟೂರ್ನಮೆಂಟ್ ಇನ್ನೂ ಹೆಚ್ಚು ಹೆಚ್ಚು ರೀತಿಯಲ್ಲಿ ಬೆಳೀಲಿ. ಈ ಒಂದು ಗ್ರಾಮದಲ್ಲಿ ಕ್ರೀಡಾಪಟುಗಳು ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟಕ್ಕೂ ಕೂಡ ಆಯ್ಕೆ ಆಗ್ಲಿ. ನಮ್ಮ ಸುಗ್ರೀವಣ್ಣವ್ರ ಒಂದು ಮಾತು ಹೇಳಿದ್ರು, ಭಗತ್ ಸಿಂಗ್ ಅವ್ರದ್ದು, ಇವತ್ತು ಸ್ವಾತಂತ್ರ್ಯ ಹೋರಾಟಗಾರರು ಆಗ್ಬೇಕಂತಂದ್ರ ಡಾಕ್ಟರ್ ಆಗ್ಬೇಕಂದ್ರೆ medical M B B S course ಓದ್ಬೇಕು. ಅದೇ ರೀತಿಯಾಗಿ ಲೆಕ್ಚರ್ ಆಗ್ಬೇಕಂದ್ರೆ D Ed B Ed ಮಾಡ್ಬೇಕು. ಆದ್ರೆ ಒಬ್ಬ ಕಬಡ್ಡಿ ಆಟಗಾರನ ಆಗ್ಬೇಕಂದ್ರ ಯಾವ್ದಾದ್ರು ಬುಕ್ ಹಿಡ್ಕೊಂಡು ಓದಿದ್ರೆ ನಾವು ಆಟಗಾರರಾಗಿಲ್ಲ. ನಮ್ಮ ದೇಹದೊಳಗಿಂದ ಒಂದು ಫೋರ್ಸ್ ಬರ್ಬೇಕು. ಫೋರ್ಸ್ ಫೋರ್ಸ್ ಬಂದಾಗ ಮಾತ್ರ ನಾವು ಸ್ಪೋರ್ಟ್ಸ್ ಮ್ಯಾನ್ ಆಗ್ಲಿಕ್ಕೆ ಸಾಧ್ಯ. ಇವತ್ತು ಹಳ್ಳಿ ಮಕ್ಕಳೇ ಇವತ್ತು ರಾಜ್ಯ ಮಟ್ಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಳ್ಳಿ ಮಕ್ಕಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಭಾಗವಹಿಸಿ ಗೋಲ್ಡ್ ಮೆಡಲ್ ಕೂಡ ತರ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಹೇಳಿದೆ, ಅಂಗವಿಕಲರು ಮಕ್ಕಳು ಮಾಡಿ ಇವತ್ತು ದೇಶಾದ್ಯಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ. ದೇವರು ನಿಮಗೆಲ್ಲ ಕರೆಕ್ಟ್ ಆಗಿ ಕೊಟ್ಟಿದ್ದಾನೆ. ನಿಮ್ ಕೈಗೂ ಕೂಡ ಅಸಾಧ್ಯವಾದದ್ದು ಯಾವುದಿಲ್ಲ. ನಿರಂತರವಾಗಿ ನೀವು ಗುರಿ ಮುಟ್ಲಿ ಅಂತಕ್ಕಂಥದ್ದನ್ನ ಹೇಳ್ತಾ ಈ ಒಂದು ಕಬಡ್ಡಿ ಟೂರ್ನಮೆಂಟ್ಗೆ ಕರೆಸಿ ಮಾತಾಡ್ಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ವಂದಿಸುತ್ತಾ ನನ್ನ ಒಂದೆರಡು ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.